ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೈನಲ್ಲಿರೋ ವಿಗ್ರಹನ ನೋಡಿ ಜೀವ ಅದನ್ನು ತಗೊಂಡು ನೋಡ್ತಾ ಸ್ಮೈಲ್ ಮಾಡ್ತಾನೆ. ಕೃಷ್ಣನ ವಿಗ್ರಹ ನೋಡಿ ಯಾಕೆ ಸ್ಮೈಲ್ ಮಾಡ್ತಿದ್ದೀರಾ ಅಂತಾಳೆ ರಚನಾ. ಇದೇ ತರಹದ ಅಂಬೆಗಾಲಿನ ಕೃಷ್ಣನ ನಾನು ಮಾಧುರಿಗೆ ಗಿಫ್ಟ್ ಕೊಟ್ಟಿದ್ದೆ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾನೆ ಜೀವ. ಜೀವ ಅವತ್ತು ಕೃಷ್ಣನ ವಿಗ್ರಹನ ಹಿಡ್ಕೊಂಡು ನೋಡ್ತಾ ಇರುವಾಗ ಬಾಲ ನೋಡಿ ತುಂಬ ಮುದ್ದಾಗಿದೆ ಕಣೋ ಕೃಷ್ಣನ ವಿಗ್ರಹ ಅಂತಾನೆ. ಕೃಷ್ಣನ ವಿಗ್ರಹನೇ ಮಾಧುರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಯಾಕೆ ಅಂದ್ಕೊಂಡಿದ್ಯಾ ಅಂತಾನೆ ಬಾಲ. ಮಾಧುರಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ, ಅದಕ್ಕೆ ಹುಟ್ಟೋ ಮಗು ಹೆಸರನ್ನು ಕೃಷ್ಣ ಅಂತ ಇಡಬೇಕು ಅಂತ ಡಿಸೈಡ್ ಆಗಿದ್ದಾಳೆ ಮಾಧುರಿ ಅಂತಾನೆ ಜೀವ. ಗಂಡು ಮಗು ಆದರೆ ಕೃಷ್ಣ ಓಕೆ, ಹೆಣ್ಮಗು ಆದರೆ ಅಂತಾನೆ ಬಾಲ. ಅವಳು ಹೆಸರನ್ನು ಕೃಷ್ಣನೇ ಅಂತಾನೆ ಜೀವ. ಅದು ಹೇಗೋ ಆಗುತ್ತೆ ಅಂತಾನೆ ಬಾಲ. ಈ ಪ್ರಶ್ನೆನ ನೀನು ಕೇಳಬೇಕಾಗಿರೋದು ನನ್ನನ್ನಲ್ಲ, ನಿನ್ನ ತಂಗಿ ಇದ್ದಾಳಲ್ಲ ಮಾಧುರಿ, ಅವಳನ್ನು ಕೇಳು ಅಂತಾನೆ ಜೀವ. ಮಾಧುರಿನ? ಹೋಗೋ, ಅವಳು ದೊಡ್ಡ ಗಯಾಳಿ, ತಾನು ಹಿಡ್ದಿರೋ ಮೊಲಕ್ಕೆ ಮೂರು ಕಾಲು ಅಂದರೂ ನಾನು ಒಪ್ಕೋಬೇಕು. ಈಗ ಬೇರೆ ಪ್ರೆಗ್ನೆಂಟು, ಗಯಾಳಿ ಪ್ರೋಮ್ಯಾಕ್ಸ್ ಆಗಿದ್ದಾಳೆ. ನಾನು ಯಾಕಷ್ಟು ಹೋಗಿ ಕೇಳಿಬಿಟ್ಟು ಹೊಡ್ಸ್ಕೊಳ್ಳಿ, ಒಂದೆರಡು ದಿನ ಜೀವಂತ ಆಗಿರ್ತೀನಿ ಬಿಡ್ರೋ ಅಂತಾನೆ ಬಾಲ. ಆಗ ಜೀವ ಬಾಲನ್ನ ಗುರಾಯಿಸ್ತಾನೆ. ಯಾಕೋ ಹಾಗೆ ಗುರಾಯಿಸ್ತಿದ್ಯಾ ನನ್ನ ಅಂತಾನೆ ಬಾಲ. ನನ್ನ ಹೆಂಡ್ತಿನ ಏನಂದೆ ನೀನು ಅಂತ ಅವನ ಕೈನ ತಿಪ್ತಾನೆ ಜೀವ. ಅಯ್ಯೋ ಅಯ್ಯಯ್ಯೋ ಬಿಡೋ ಅಪ್ಪ, ಹೆಂಡ್ತಿ ಭಕ್ತ, ಏನೋ ಬಾಯಿ ತಪ್ಪಿ ಹೇಳಿಬಿಟ್ಟೆ ಕಣೋ, ಹೋಗ್ಬಿಟ್ಟು ಹಾಕ್ಕೋಬೇಡ ಅಂತಾನೆ ಬಾಲ. ಇದು ಈ ಭಯ ಇರಲಿ ಅಂತಾನೆ ಜೀವ. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ರಚನಾ ಹತ್ರ, ಅವಳಿಗೆ ಕೃಷ್ಣನ ಭಕ್ತಿ ಜಾಸ್ತಿ ಇತ್ತು ರಚನಾ, ದಿನಕ್ಕೆ 100 ಸರ್ತಿ ಕೃಷ್ಣ ಕೃಷ್ಣ ಅಂತ ಹೇಳ್ಕೊತಾನೇ ಇರ್ತಿದ್ಲು. ಅದಕ್ಕೆ ಅವಳಿಗೆ ಪ್ರೆಸೆಂಟ್ ಮಾಡಿದ ಕೃಷ್ಣನ ಹಿಂದೆ ಕೆ ಅಂತ ಕೆತ್ತಿಸಿದ್ದೆ, ಕೆ ಫಾರ್ ಕೃಷ್ಣ ಅಂತ. ಕೃಷ್ಣನ ನೋಡಿ ಶಾಕ್ನಿಂದ ಇದರಲ್ಲಿ ಕೆ ಅಂತ ಕೆತ್ತಿದೆ. ನಾನು ಮಾಧುರಿಗೆ ತಂದ ವಿಗ್ರಹ ಇದೇನಾ, ಇದು ನಿಮಗೆಲ್ಲಿ ಸಿಕ್ತು ಅಂತಾನೆ ಜೀವ. ಒಂದು ಸರ್ತಿ ನಾನು ತುಂಬ ಜೋರಾಗಿ ಅಳ್ತಿದ್ದಾಗ ಯಾವುದೋ ಅಪರಿಚಿತ ವ್ಯಕ್ತಿ ನನ್ನ ಸಮಾಧಾನಕ್ಕೆ ಅಂತ ಈ ವಿಗ್ರಹನ ನನಗೆ ಕೊಟ್ಟಿದ್ರು ಅಂತಾಳೆ ರಚನಾ. ರಾತ್ರಿ ಹೊತ್ತಲ್ಲಿ ಅರಳಿಕಟ್ಟೆ ಅಂತಾನೆ ಜೀವ. ನಿಮಗೆ ಹೇಗೆ ಗೊತ್ತು? ಹಾಗಾದರೆ ಇದನ್ನು ಕೊಟ್ಟಿದ್ದು ನೀವಾ? ಆ ಅಪರಿಚಿತ ವ್ಯಕ್ತಿ ನೀವಾ ಅಂತಾಳೆ ರಚನಾ. ಹೌದು ಅಂತ ತಲೆ ಅಲ್ಲಾಡಿಸ್ತಾನೆ ಜೀವ. ಹಾಗಾದರೆ ಈ ಕೃಷ್ಣನ ವಿಗ್ರಹದ ಹಿಂದಿರೋ ಸತ್ಯ ಏನು? ಅದನ್ನು ಜೀವ ರಚನಾ ಕೈಗೆ ಕೊಡೋದಕ್ಕೆ ಏನಾದರೂ ಕಾರಣ ಇದೆಯಾ? ಹಾಗಾದರೆ ರಚನಾ ಜೀವನ್ ಪರ್ಮನೆಂಟ್ ಹೆಂಡತಿ ಆಗ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.